ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಬೆಂಗಳೂರಲ್ಲಿ ಮಳೆ ಯಾವ ಥರ ಬೀಳ್ತಾ ಇದೆ ಅಂತ. ಇಷ್ಟು ದಿವಸ ಮಳೆನೇ ಇರಲಿಲ್ಲ, ಇವತ್ತು ತುಂಬ ಅಂದರೆ ತುಂಬ ಜೋರಾಗಿ ಬೀಳ್ತಾ ಇದೆ. ಪಾಪ ಅಲ್ಲಿ ಸೈಡೆಲ್ಲನೂ ಮಳೆ ಇಲ್ದಿರ ಎಲ್ಲ ಗಿಡಗಳು, ಕಲ್ಲೆಕಾಯಿ ಗಿಡ ಎಲ್ಲನೂ ಹೊರ್ಟೋಗಿದೆಯಂತೆ. ಬಿದ್ದರೆ ಹಿಂಗೆ ಬೀಳುತ್ತೆ, ಇಲ್ಲಾಂದರೆ ಬೀಳೋದೇ ಇಲ್ಲ. ನೋಡಿ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಎಲ್ಲ ಲೈಟ್ಗಳು ಆಫ್ ಮಾಡಿದ್ದಾರೆ. ರಾತ್ರಿ 10:30 ಆಗ್ತಾಯಿದೆ, ಇವಾಗ ಜೋರಾಗಿ ಮಳೆ ಬೀಳ್ತಾ ಇದೆ. ಆದರೂ ನಾನು ವಿಂಡೋಯಿಂದ ಒಳಗಡೆಯಿಂದ ತೆಗಿತಾ ಇದ್ದೀನಿ, ಆಚೆಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ನೋಡ್ತಾ ಇದ್ದೀರಲ್ಲ ಯಾವ ಥರ ಬೀಳ್ತಾ ಇದೆ ಅಂತ. ಅಷ್ಟೊಂದು ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನಮಗೆ ಇಲ್ಲಿ ರೂಮಿಂದ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಸ್ಸುಗಳು ಹೋಗೋದೆಲ್ಲ ಕಾಣಿಸುತ್ತೆ, ಬಟ್ ಇಲ್ಲಿಂದ ಕಾಣಿಸ್ತಾ ಇಲ್ಲ, ತುಂಬ ಕತ್ಲೈತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಬೀಳ್ತಾ ಇದೆ ಅಂತ. ನಿಮ್ಮ ಕಡೆನೂ ಈ ಥರನೇ ಬೀಳ್ತಾ ಇದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಹೊಸದಾಗಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends.